Hello friends, welcome to my channel. ಎಲ್ಲರೂ ಹೇಗಿದ್ದೀರಿ? ನಾನು ನಿಮಗೆ ನಿಮ್ಮ ಮನೆಯಲ್ಲಿ ಮೆಹಂದಿ ಗಿಡ ಇದ್ದಲ್ಲಿ ಆ ಮೆಹಂದಿ ಎಲೆಯನ್ನು ಯಾವ ರೀತಿಯಾಗಿ ಅರಿದುಕೊಂಡು ಕೇವಲ ಹತ್ತು ನಿಮಿಷದಲ್ಲಿ ನಿಮ್ಮ ಕೈಗೆ ಕೆಂಪು ಬರುವಂತೆ ಮಾಡಲು ಒಂದು ಸೂಪರ್ ಟಿಪ್ಸ್ ಹೇಳ್ತೀನಿ. ಹಾಗೆ ಇದು ಕೇವಲ ಸೌಂದರ್ಯವರ್ಧಕ ಮಾತ್ರವಲ್ಲ, ಔಷಧೀಯ ಗುಣಗಳನ್ನ ಕೂಡ ಹೊಂದಿದೆ. ಅದು ಹೇಗೆ ಅಂತ ಹೇಳ್ತೀನಿ ಬನ್ನಿ. ನಮ್ಮ ಮನೆ ಹತ್ರನೇ ಮೆಹಂದಿ ಗಿಡ ಇದೆ. ತುಂಬ ಅಂತ ಅಲ್ಲ, ಇವಾಗ ಮೆಹಂದಿ ಎಲೆ ಸಿಗುವ ಸೀಸನ್ನೆಲ್ಲ ಮಳೆಗಾಲದಲ್ಲಿ ಹೆಚ್ಚಾಗಿ ಕಾಣ ಸಿಗ್ಬೋದು. ಹಾಗಾಗಿ ನನಗೆ ಒಂದು ಸ್ವಲ್ಪ ಕೈಗೆ ಹಾಕುವಷ್ಟು ಸಿಕ್ಕಿದೆ. ಈ ಎಲೆಗಳು ಸ್ವಲ್ಪ ದೂರ ದೂರ ಈ ರೀತಿಯಾಗಿ ಹಸಿರು ಹಸಿರಾಗಿ ಇತ್ತು, ಹಾಗೆ ಕೈಗೆ ಹಾಕುವಷ್ಟು ಸಾಕು. ಮತ್ತು ಮುಳ್ಳು ಇರೋದ್ರಿಂದ ಸ್ವಲ್ಪ ಹುಷಾರಾಗಿ ಈ ರೀತಿಯಾಗಿ ಎಲೆಗಳನ್ನ ಕೊಯ್ಕೊಂಡೆ. ಮತ್ತು ಇಲ್ಲಿ ಇದರ ಪಕ್ಕದಲ್ಲಿ ತೆಂಗಿನ ಮರ ಇರೋದ್ರಿಂದ ತೆಂಗಿನಕಾಯಿ ಬೀಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಕೇರ್ಫುಲ್ಲಾಗಿ ಎಲೆನ ಕೊಯ್ದುಕೊಂಡು ಇಷ್ಟು ನನಗೆ ಸಿಕ್ಕಿರೋದು. ನನಗೆ ಅದೇ ದಿವಸ ಟೈಮ್ ಸಾಕಾಗಲಿಲ್ಲ. ಹಾಗೆ ನಾನು ನೆಕ್ಸ್ಟ್ ಡೇ ಟೂ ಡೇಸ್ ಬಿಟ್ಟು ಈ ಮೆಹಂದಿ ಎಲೆಗಳನ್ನ ಗ್ರೈಂಡ್ ಮಾಡ್ಕೊಂಡಿದ್ದು. ಹಾಗೆ ಇದಕ್ಕೆ ಪಾಕನ ಕೂಡ ರೆಡಿ ಮಾಡ್ಕೊತಿದ್ದೀನಿ. ಏನು ಅಂತ ಹೇಳಿದ್ರೆ ಟೀ ಪೌಡರು, ಇದು ಸ್ವಲ್ಪ ನೀರು ಹಾಕ್ಕೊಂಡು ಬಾಯ್ಲ್ ಮಾಡ್ಕೋಬೇಕು. ಹಾಗೆ ನಾನಿಲ್ಲಿ ಮೆಹಂದಿ ಎಲೆಗಳನ್ನ ಮಿಕ್ಸಿ ಜಾರಿಗೆ ಹಾಕ್ಕೊತಿದ್ದೀನಿ. ಆವಾಗ ಕಾಲದಲ್ಲೆಲ್ಲ ಕಲ್ಲಲ್ಲಿ ಜಜ್ಕೊತಾ ಇದ್ವಿ, ಇವಾಗ ಕರೆಂಟ್ ಇದೆ, ಮಿಕ್ಸಿ ಜಾರ್ ಇದೆ, ಈಸಿಯಾಗಿ ಮಾಡ್ಕೊಳ್ಳುವ ಅಂಥೇಳಿ ಮಾಡ್ಕೊತಿದ್ದೀನಿ. ಹಾಗೆ ಒಂದು ಸ್ವಲ್ಪ ನೀರು ಆ್ಯಡ್ ಕೂಡ ಮಾಡಿಕೊಂಡೆ. ಹಾಗೆ ಮಿಕ್ಸಿ ಜಾರ್ಲಿ ಮಾಡಿಕೊಂಡಾಗ ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಸಣ್ಣಗೆ ಮಾಡ್ಕೋಬೋದು, ಮತ್ತು ಕೈಗೆ ಕೂಡ ಅಂಟ್ಕೊಳ್ಳಲ್ಲ. ನೋಡಿ ಈ ರೀತಿಯಾಗಿ ಸಣ್ಣಗಾಗಿದೆ. ಗ್ರೈಂಡ್ ಆಗಿರೋ ಮೆಹಂದಿಯನ್ನು ಇವಾಗ ನಾನೊಂದು ಬೌಲಿಗೆ ನಿಧಾನಕ್ಕೆ ಹಾಕ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ನಾನು ಟೀ ಪೌಡರ್ ಏನು ಬಾಯ್ಲ್ ಮಾಡಿಟ್ಟಿದ್ದಲ್ವ, ಅದನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂಡಿರೋದಕ್ಕೆ ಸ್ವಲ್ಪ ಕಲರ್ ಬಿಡ್ತಾ ಇದೆ. ಹಾಗೆ ಒಂದು ಐದು ನಿಮಿಷ ಬಿಟ್ಟು ಇವಾಗ ಅದಕ್ಕೆ ನಾನು ನಿಂಬೆಹಣ್ಣಿನ ರಸವನ್ನು ಕೂಡ ಹಿಂಡ್ಕೊತಾ ಇದ್ದೀನಿ, ಇನ್ನಷ್ಟು ಕಲರ್ ಬರಲಿಕ್ಕೆ. ಹಾಗೆ ನಿಧಾನ ಅದನ್ನು ತಿರುಗಿಸ್ಕೊತೀನಿ. ಹಾಗೆ ಸ್ವಲ್ಪ ಹೊತ್ತು ಬಿಟ್ಟು ಎಲ್ಲ ಮಿಕ್ಸ್ ಆಗಬೇಕು. ನೋಡಿ ಇವಾಗ ಕಲರ್ ಎಷ್ಟು ಚೆನ್ನಾಗಿದೆ ಗ್ರೀನಾಗಿ. ಇವಾಗ ನಿಮಗೆ ಯಾವ ಡಿಸೈನ್ ಬರುತ್ತೆ ಆ ಡಿಸೈನಲ್ಲಿ ಮೆಹಂದಿನ ಹಾಕ್ಕೊಂಡ್ರಾಯಿತು. ನನಗೆ ಯಾವ ಡಿಸೈನ್ ಬಂತು ಆ ಡಿಸೈನ ಸಿಂಪಲಾಗಿ ಹಾಕ್ಕೊಂಡೆ. ಅದೇ ಮಾಮೂಲಿ ಚುಕ್ಕಿ ಹಾಕ್ಕೊಂಡ್ರೆ ಮುಗೀತು ಅದೇ ಡಿಸೈನು. ನಾನು ಆವಾಗಲೇ ಹೇಳಿದೆ, ಗೋರಂಟಿ ಎಲೆಗಳಿಗೆ ಔಷಧಿಯ ಗುಣಗಳಿವೆ ಮತ್ತು ಮೆಹಂದಿಯಲ್ಲಿ ತಂಪುವಿನ ಗುಣವನ್ನು ಹೊಂದಿದ್ದು ತಲೆನೋವನ್ನು ನಿವಾರಿಸುವ ಅತ್ಯುತ್ತಮ ಔಷಧಿಯಾಗಿದೆ. ಮತ್ತು ಮೆಹಂದಿಯನ್ನು ಸುಟ್ಟ ಗಾಯಗಳಿಗೆ ಹಾಕ್ಕೊಂಡ್ರೆ ಕೂಡ ಒಳ್ಳೆಯದು. ಮತ್ತು ಈ ಸೊಪ್ಪನ್ನು ಅರೆದು ತಲೆಗೆ ಹಚ್ಚಿ ಅರ್ಧ ಗಂಟೆ ನಂತರ ಸ್ನಾನ ಮಾಡಿದ್ರೆ ತಲೆ ಹೊಟ್ಟು ಇರೋರಿಗೆ ಕೂಡ ಈ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ನೋಡಿ ಇವಾಗ ನಿಧಾನಕ್ಕೆ ಡ್ರೈ ಆಗ್ತಾ ಇದೆ. ನೋಡಿ ಕಲರ್ ಎಷ್ಟು ಬೇಗ ಕೈಗೆ ಅಂಟ್ಕೊಂಡಿದೆ ಅಂತ ಹೇಳಿ. ಹಾಗೆ ಬ್ಯಾಕ್ ಸೈಡ್ ಕೂಡ ಇದೇ ರೀತಿಯಾಗಿ ಏನೋ ಒಂದು ಸಿಂಪಲಾಗಿ ಡಿಸೈನ್ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಡ್ರೈ ಆದ ನಂತರ ನಾನು ಮತ್ತೆ ನಿಂಬೆಹಣ್ಣಿನ ರಸವನ್ನು ಕೂಡ ಹಿಂಡ್ಕೊತಾ ಇದ್ದೀನಿ, ಇನ್ನಷ್ಟು ಕಲರ್ ಬರಲಿ ಅಂತ ಹೇಳಿ.
ಹಾಗೆ ಒಂದು ಸ್ವಲ್ಪ ಹೊತ್ತು ಬಿಟ್ಟೆ. ನೋಡಿ ಎಷ್ಟು ಶೈನಿಂಗ್ ಆಗ್ತಾ ಇದೆ ಅಲ್ವಾ. ಬ್ಯಾಕ್ ಕೂಡ ಒಂದು ಸ್ವಲ್ಪ ಡ್ರೈ ಆಗಲಿಕ್ಕಿದೆ. ಮೆಹಂದಿ ಪ್ರಿಯರೇ, ನಿಮ್ಮ ಮನೇಲೂ ಕೂಡ ಇದೇ ರೀತಿಯಾಗಿ ಮೆಹಂದಿ ಎಲೆಗಳನ್ನ ಅರಿದುಕೊಂಡು ಕೈಗೆ ಇದೇ ರೀತಿಯಾಗಿ ಸಿಂಪಲಾಗಿ ಹೆಲ್ದಿಯಾಗಿ ನ್ಯಾಚುರಲ್ ಆಗಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನನಗೂ ಕೂಡ ಇದೇ ಥರನೇ ನ್ಯಾಚುರಲ್ ಆಗಿ ಮೆಹಂದಿ ಹಾಕ್ಕೊಳ್ಳೋದು ಅಂತೇಳಿದ್ರೆ ತುಂಬಾ ಇಷ್ಟ. ಹಾಗೆ ನನ್ನ ಕೈಗೂ ಕೂಡ ಇವಾಗ ಕಲರ್ ತುಂಬ ಚೆನ್ನಾಗಿ ಅಂಟ್ಕೊಂಡಿದೆ ಮತ್ತು ಈ ಕಲರ್ ಅಷ್ಟು ಬೇಗ ಹೋಗೋದಿಲ್ಲ. ಮತ್ತು ಮೈಂಡ್ ಕೂಡ ಏನೋ ಒಂಥರ ಕೂಲ್ ಕೂಲ್ ಅಂತ ಅನ್ನಿಸ್ತಾ ಇದೆ. ನಾನು ಆವಾಗಲೇ ಹೇಳಿದೆ, ಇದು ಕೇವಲ ಸೌಂದರ್ಯವರ್ಧಕವಲ್ಲ, ಔಷಧೀಯ ಗುಣಗಳನ್ನ ಹೊಂದಿದೆ ಅಂತ ಹೇಳಿಬಿಟ್ಟು. ನೀವು ಒಂದ್ಸಲ ಇದೇ ಥರ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ, ಹೆಲ್ದಿ ಕೂಡ ಹೌದು. ಇದಿಷ್ಟು ಇವತ್ತಿನ ವಿಡಿಯೋ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ನಾನು ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ಮನ್ನ ಮೀಟ್ ಮಾಡ್ತೀನಿ. Okay friends, bye.